Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಉಸಿರಾಡ್ತಿದ್ದೇವೆ, ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಓಡಾಡ್ಕೊಂಡು ಬರ್ತೇವೆ ಅಂತಂದ್ರೆ ಸ್ವಾತಂತ್ರ್ಯ ಬಂದಿದ್ದೇ ಇದಕ್ಕೆ ಮೂಲ ಕಾರಣ. ಅದು ಸ್ವಾತಂತ್ರ್ಯ ಬರದ ಹಿಂದೆ ನಮ್ಮ ದೇವರು ಕೂಡ, ನಮ್ಮ ಗಣಪತಿಯ ಒಂದು ಕಾಣಿಕೆ ಕೂಡ ಇದೆ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಹೌದು, ಗಣಪತಿಗೂ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಏನ್ ಸಂಬಂಧ ಅಂತೀರಾ? ಖಂಡಿತ ಸಂಬಂಧ ಇದೆ. ಇದನ್ನ ನಾನು ಮುಂದಿನ ಮಾತುಗಳಲ್ಲಿ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡ್ತಿದ್ದೇನೆ. ಗಣಪತಿ ವೇದ, ಉಪನಿಷತ್, ಇತಿಹಾಸ, ಪುರಾಣಗಳಲ್ಲಿ ಹಾಗೂ ಕಾವ್ಯ ಕಥಾನಕಗಳಲ್ಲಿ ಅತ್ಯಂತ ತೀಕ್ಷ್ಣ ಬುದ್ಧಿ ಹಾಗೂ ಸರ್ವಸಿದ್ಧಿ ಪ್ರದಾಯಕನೆಂದು ಚಿತ್ರಿಸಲ್ಪಟ್ಟಿರುವ ಅತ್ಯಂತ ಮುದ್ದು ಮುದ್ದು ದೇವತೆ. ಇವನು ಆಕಾಶ ತತ್ವದ ಅಭಿಮಾನಿ ದೇವತೆಯೂ ಹೌದು. ಹಾಗೆ ಅದೇ ಸಂದರ್ಭದಲ್ಲಿ ಪೃಥ್ವಿ ತತ್ವವನ್ನು ಪ್ರತಿಪಾದಿಸುವ ಭಕ್ತರ ಹೃದಯ ಸಂಜಾತ, ಆ ಪೃಥ್ವಿ ತತ್ವವನ್ನು ಅನುಷ್ಠಾನಗೊಳಿಸಬೇಕು ಅಂತ ಹೊರಟಿರುವ ಭಕ್ತರ ಹೃದಯದಲ್ಲಿ ಮನೆ ಮಾಡಿರುವಂತಹ ದೇವತೆಯು ಕೂಡ ಹೌದು. ಹೀಗೇನೆ ಭೂಮಿ ಮೇಲಿರುವ ಸ್ವಚ್ಛಂದವಾಗಿ ಬೆಳೆಯುವಂತಕ್ಕಂತಹ ತೆಂಗು, ಬೇಲ, ನೇರಳೆ, ದಾಳಿಂಬೆ ಹಾಗೂ ಕಬ್ಬಿನಂತಹ ಮಧುರ ಫಲಗಳು, ಗರಿಕೆ, ಬಿಲ್ವಪತ್ರೆ, ಶಮಿ ಅಂತಹ ತೃಣಪತ್ರಗಳು, ಚಂದನದಂತಹ ರಕ್ತ ದ್ರವ್ಯಗಳು, ಕೆಂಬಣ್ಣದ ಪುಷ್ಪಗಳು, ಕೆಂಪು ಬಣ್ಣದ ಕಡಲೆಕಾಳಿನಂತಹ ಅನೇಕ ಧಾನ್ಯಗಳು ಹಾಗೂ ಕೆಂಪು ವಸ್ತ್ರ ರತ್ನಾದಿಗಳನ್ನ ಗಣಪತಿ ಅತ್ಯಂತ ಇಷ್ಟಪಡುವಂತ ದೇವರು. ಗಣಪತಿಗೆ ಇವೆಲ್ಲವೂ ಕೂಡ ಇಷ್ಟ ಅಂತ ನಮ್ಮ ಸನಾತನ ಧರ್ಮದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಗಣಪತಿಯ ಪ್ರೀತಿಗೆ ದೇಶ ಭಾಷೆಗಳ ಅಂತರವೇ ಇಲ್ಲ, ದೇಶ ಭಾಷೆಗಳ ಗೋಡೆಯೇ ಇಲ್ಲ. ಅಂದ್ರೆ ಅವನು ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡುವ ಕಲಾವಿದರ ಕಣ್ಮಣಿ ಕೂಡ ಹೌದು. ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕಾ, ಮೊದಲನೇದಾಗಿ ಗಣಪತಿ ಪೂಜೆ ನಿಸ್ಸಂಶಯವಾಗಿ ನಾವು ಮಾಡೋದನ್ನ ನಮ್ಮ ಸಮಾಜದಲ್ಲಿ ನಾವು ನೋಡ್ಬೋದು. ಹಾಗೇನೆ ಎಲ್ಲ ಭಕ್ತರ ಸಂಕಷ್ಟವನ್ನು, ವಿಘ್ನವನ್ನು ನಿವಾರಿಸುವಂತಹ ಗಣಪತಿಯೇ ನಿನಗೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮೊದಲನೇದಾಗಿ ಹೇಳಿದೆ, ನಮ್ಮ ಭಾರತ ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಗಣಪತಿಯ ಪಾಲು ಕೂಡ ಸಿಂಹ ಸ್ವಪ್ನವಾಗಿದೆ ಅಂತ. ಆಶ್ಚರ್ಯ ಪಡ್ತಿದ್ದೀರಾ? ಹೌದು. ಅಂದು ನಮ್ಮ ಮಹಾರಾಷ್ಟ್ರದ ಕೇಸರಿ ಪತ್ರಿಕೆಯ ಒಡೆಯ ಅಂತಂದ್ರೆ ಬಾಲಗಂಗಾಧರ ತಿಲಕರು ಮನೆ ಮನೆಯಲ್ಲಿ ಮಾಡುವತಕ್ಕಂಥ ಗಣಪತಿ ವ್ರತವನ್ನ ಬೀದಿ ಬೀದಿಗೆ ಇಳಿಸಿ ಸಾರ್ವಜನಿಕ ಗಣೇಶೋತ್ಸವ ಮುಖಾಂತರ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಮ್ಮನ್ನ ಅಣಿ ಮಾಡಿಸಿದ್ದನ್ನ ನಾವು ನೆನಪಿಸ್ಕೋಬಹುದು. ಅಂದ್ರೆ ಭಾರತೀಯ ಪ್ರಜೆಗಳನ್ನ ಅಣಿ ಮಾಡಿದ್ದನ್ನ ನೆನಪಿಸ್ಕೋಬಹುದು. ಅಂದು ಬ್ರಿಟಿಷರ ದೌರ್ಜನ್ಯ ಹೇಗಿತ್ತು ಅಂತಂದ್ರೆ ಗುಂಪು ಗುಂಪು ಸೇರುವಾಗಿರ್ಲಿಲ್ಲ, ಬ್ರಿಟಿಷರ ವಿರುದ್ಧ ವಾಕ್ಸಮರ ಎತ್ತುವಾಗಿರ್ಲಿಲ್ಲ. ಏನೇ ಒಂದು ಅವರ ನೀವು ಮಾಡ್ತಾ ಇರೋ ತಪ್ಪು ಅಂತ ಒಂದ್ ನಾಲ್ಕು ಮಾತು ಹೇಳ್ತು ಅಂತಂದ್ರೆ ತಗೊಂಡೋಗಿ ಸೆರೆಮನೆ ಹಾಕ್ತಿದ್ರು, ಇಲ್ಲ ಬಡ್ದು ಬಡ್ದು ಹಾಳು ಮಾಡಿ ಚಿತ್ರ ಹಿಂಸೆ ಕೊಡ್ತಾ ಇದ್ರು, ಸಾಯಿಸ್ತಾ ಇದ್ರು. ಹೀಗೆ ಅವತ್ತಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಮನಿಸಿದಂತಹ ಬಾಲಗಂಗಾಧರ ತಿಲಕರು ಮಾಡಿದಂತಹ ಈ ಸಾರ್ವಜನಿಕ ಗಣೇಶೋತ್ಸವದ ಈ ಒಂದು ಪ್ರಯೋಗ ನಮಗೆ ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಈ ಒಂದು ಸಂದರ್ಭದಲ್ಲಿಯೂ ಕೂಡ ಇದೇ ಸರಿಯಾದ ಅಸ್ತ್ರ ಅಂತ ಅನ್ಸುತ್ತೆ. ಹೀಗೆ ಇವತ್ತು ನಮ್ಮ ಹಿಂದೂ ಸಮಾಜ ಕ್ಷೀಣಿಸ್ತಾ ಹೋದ್ರೆ ಹೀಗೆ ಮುಂದೆ ದೊಡ್ಡ ಆಪತ್ತಿಗೆ ಗುರಿ ಆಗುತ್ತೆ. ಹಾಗೇನೆ ನೀವು ಮಂತ್ರಗಳ ಮುಖೇನ ಮನೆ ಮನೆಯಲ್ಲೂ ಮಂತ್ರ ಪಠನೆ ಮಾಡ್ತೀರಾ, ಮಾಡಿ. ಸಂಗೀತದ ಮುಖಾಂತರ ನಮ್ಮ ಸಮಾಜನ ಉಳಿಸೋ ಕಾರ್ಯ ಮಾಡ್ತೀರಾ, ಮಾಡಿ. ನೃತ್ಯದ ಮುಖಾಂತರ ಅಂತಂದ್ರೆ ಭರತನಾಟ್ಯನೋ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ನೃತ್ಯದ ಮುಖಾಂತರ, ಯಕ್ಷಗಾನದ ಮುಖಾಂತರ ನಮ್ಮ ಕಥಾನಕಗಳನ್ನ, ಪುರಾಣಗಳನ್ನ, ನಮ್ಮ ಎಲ್ಲ ಒಂದು ರಾಮಾಯಣ ಮಹಾಭಾರತದಂತಹ ದಿವ್ಯ ಗ್ರಂಥವನ್ನ ಹಿಡಿದಿಡುವಂತ ಕೆಲಸ ಮಾಡ್ತೀರಾ, ಮಾಡಿ. ಹೇಗೆ ಮಾಡಿದ್ರು ಕೂಡ ಎಲ್ಲವೂ ಇವತ್ತಿಗೆ ಹೇಗಿರ್ಬೇಕು ಅಂತಂದ್ರೆ ಯಾರು ಕೂಡ ನಮ್ಮನ್ನ ಒಡಿಲಿಕ್ಕೆ ಬರಬಾರ್ದು, ಅಷ್ಟರ ಮಟ್ಟಿಗೆ ಅದು ಸಿಂಹ ಸ್ವಪ್ನವಾಗಿ ನಿಲ್ಲಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.